ಚಿನ್ನ ಆಮದಿಗೆ ಕೇಂದ್ರ ಸರ್ಕಾರ ಲಗಾಮ್ ಹಾಕಿದೆ. ಮಾನ್ಯತೆ ಪಡೆದ ಆಮದುದಾರರಿಗಷ್ಟೇ ಚಿನ್ನ ಆಮದಿಗೆ ಅನುಮತಿಯನ್ನು ನೀಡಲಾಗಿದೆ. ದುಬೈನಿಂದ ಚಿನ್ನವನ್ನ ಇಂಪೋರ್ಟ್ ಮಾಡಿಕೊಳ್ಳುವ ವಿಚಾರದಲ್ಲಿ ಕೆಲವಷ್ಟು ರೆಗ್ಯುಲೇಷನ್ಸ್ಗಳನ್ನ ಕೇಂದ್ರ ಸರ್ಕಾರ ಹೊರಡಿಸಿದೆ. ಅಧಿಕೃತವಾಗಿ ರೆಕಗ್ನೈಸ್ ಆಗಿರುವಂತ ಆಮದುದಾರರಿಗಷ್ಟೇ, ಇಂಪೋರ್ಟರ್ ಯಾರಿದ್ದಾರೆ, ಇಂಪೋರ್ಟ್ ಮಾಡ್ಕೊಳ್ತಾರಲ್ಲ ಅವರಿಗೆ ಮಾತ್ರ ಇಲ್ಲಿ ಅವಕಾಶ ಇರುತ್ತೆ. ಕೇಂದ್ರ ಸರ್ಕಾರದಿಂದ ಹೊಸ ನಿಯಮವನ್ನ ಜಾರಿಗೊಳಿಸಲಾಗಿದೆ. ದುಬೈನಿಂದ ಪ್ಲಾಟಿನಂ ಮಿಶ್ರಲೋಹದ ಹೆಸರಿನಲ್ಲಿ ಚಿನ್ನದ ಆಮದು ನಡೀತಾ ಇತ್ತು. ಈ ಹಿನ್ನೆಲೆ ಚಿನ್ನದ ಆಮದನ್ನ ಮಾಡಿಕೊಳ್ತಾ ಇತ್ತಂತ ದಂಧೆಗೆ ಕೇಂದ್ರ ಸರ್ಕಾರ ಇದರ ಮೂಲಕ ಕಡಿವಾಣ ಹಾಕಿದೆ. ಹಾಗಾದ್ರೆ ಈ ಒಟ್ಟಾರೆ ಆಮದು ಪ್ರಕ್ರಿಯೆ ಹೆಂಗ್ ನಡೀತಾ ಇತ್ತು? ದುಬೈನಿಂದ ನಮ್ಮ ಭಾರತಕ್ಕೆ ಚಿನ್ನ ಬರುತ್ತೆ ಅಂತ ಹೇಳಿದ್ರೆ ಯಾವ ಸ್ವರೂಪದಲ್ಲಿ ಬರ್ತಾ ಇತ್ತು, ಹೇಗ್ ಬರ್ತಾ ಇತ್ತು ಅಂತ ಹೇಳಿದ್ರೆ ನೋಡಿ, UAE ಇಂದ ಭಾರತ ಪ್ರತಿ ವರ್ಷ 200 ಮೆಟ್ರಿಕ್ ಟನ್ನಷ್ಟು ಚಿನ್ನವನ್ನ ಆಮದು ಮಾಡಿಕೊಳ್ತಾ ಇತ್ತು. ಪ್ರತಿ ವರ್ಷ 200 ಮೆಟ್ರಿಕ್ ಟನ್ನಷ್ಟು ಚಿನ್ನ ದುಬೈನಿಂದ ಭಾರತಕ್ಕೆ ಬರ್ತಾ ಇತ್ತು. 1% ತೆರಿಗೆ ಕಡಿತದೊಂದಿಗೆ TRQ ಅಡಿ ತರಿಸಿಕೊಳ್ಳಲಿಕ್ಕೆ ಅವಕಾಶ ಇದೆ. ಕೆಲ ವ್ಯಾಪಾರಿಗಳು ಪ್ಲಾಟಿನಂ ಮಿಶ್ರಲೋಹ ಅಂತ ಹೇಳಿ ಲೇಬಲ್ ಹಾಕಿ ಹೆಸರಿಗೆ ಪ್ಲಾಟಿನಂ ಅದು, ಆದ್ರೆ ಬರೋದು ಚಿನ್ನ. ದುಬೈ ಚಿನ್ನ ಕಮ್ಮಿ ಬೆಲೆಗೆ ಸಿಗುತ್ತೆ, ಭಾರತದಲ್ಲಿ ಅತಿ ಹೆಚ್ಚು ಬೆಲೆಗೆ ಮಾರಾಟ ಮಾಡಬಹುದು ಅನ್ನೋದು ಪ್ಲಾನ್ ಆಗಿತ್ತು. ಇಂಥ ದಂಧೆಯನ್ನ ಕಡಿವಾಣ ಹಾಕಬೇಕು ಅನ್ನೋ ನಿಟ್ಟಿನಲ್ಲಿ ಇಂಥ ಕ್ರಮವನ್ನು ತೆಗೆದುಕೊಳ್ಳಲಾಗಿದೆ. ದುಬೈನಿಂದ 99% ಶುದ್ಧ ಚಿನ್ನ ಆಮದು ಮಾಡಿಕೊಳ್ತಾ ಇದ್ರು. ಈ ಮೂಲಕ ಸುಂಕ ವಿನಾಯಿತಿ, ಅಲ್ಲಿಗೆ ತೆರಿಗೆ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ತೆರಿಗೆಯನ್ನ ನೀಡಲಾಗ್ತಾ ಇತ್ತು. ಅದರ ಮೂಲಕ ಸರ್ಕಾರಕ್ಕೆ ವಂಚನೆ ಆಗ್ತಾ ಇತ್ತು. ಇಂಥ ಅಕ್ರಮಕ್ಕೆ ಕಡಿವಾಣ ಹಾಕಬೇಕು ಅನ್ನುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಈ ನಿರ್ಧಾರವನ್ನು ತೆಗೆದುಕೊಂಡಿದೆ. ಅದರಂತೆ ಶುದ್ಧ ಪ್ಲಾಟಿನಂ ಮೇಲೆ ಪ್ರತ್ಯೇಕ ಕೋಡ್ ಪರಿಚಯಿಸಲಾಗಿದೆ. ಪ್ಲಾಟಿನಂ ಜೊತೆಗೆ ಚಿನ್ನ ಸೇರ್ಕೊಂಡ್ಬಿಟ್ಟಿದೆ, ಪ್ಲಾಟಿನಂ ಜೊತೆಗೆ ಬಂಗಾರ ಸೇರ್ಕೊಂಡ್ಬಿಟ್ಟಿದೆ. ಹಿಂಗಾಗಿ ಇದನ್ನ ಪ್ಲಾಟಿನಂ ಅಂತ ಹೇಳಿ ಕನ್ಸಿಡರ್ ಮಾಡಿ ಪ್ಲಾಟಿನಂಗೆ ವಿಧಿಸಬಹುದಾದ ಸುಂಕವನ್ನು ವಿಧಿಸಿ ಅಂತ ಹೇಳಿದ್ರೆ ಈಗ ಸಾಧ್ಯವಿಲ್ಲ. ಪ್ಲಾಟಿನಮ್ಮೇ ಬೇರೆ, ಗೋಲ್ಡೇ ಬೇರೆ. ಪ್ಲಾಟಿನಂ ಅನ್ನ ಪ್ರತ್ಯೇಕವಾಗಿ ತೆಗೆದುಕೊಳ್ಳಲಾಗುತ್ತೆ. ಅದಕ್ಕಾಗಿ ಪ್ರತ್ಯೇಕ ಕೋಡನ್ನು ಕೂಡ ಇಲ್ಲಿ ಪರಿಚಯಿಸಲಾಗಿದೆ. ಈ ಕೋಡ್ ಹೊಂದಿರುವಂತಹ ಶುದ್ಧ ಪ್ಲಾಟಿನಂ ಆಮದಿನ ಮೇಲಷ್ಟೇ ತೆರಿಗೆ ವಿನಾಯಿತಿ ಇರುತ್ತೆ ಅಂತ ಹೇಳಿ ಕೇಂದ್ರ ಸರ್ಕಾರ ತಿಳಿಸಿದೆ.